ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಿಜವಾಗ್ಲೂ ರಾಮಾಚಾರ್ಯ ಬದುಕಲ್ಲಿ ದೊಡ್ಡ ಗಂಡಾಂತರನೇ ಎದುರಾಗ್ತದ. ಹಾಗಿದ್ರೆ ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ವೈಶಾಖ ಚಾರುನ ಬಾವಿಗೆ ತಳ್ಳೋಕೋಗಿ ಅವಳೇ ಬಾವಿಗೆ ಬಿದ್ಲು. ರುಕ್ಕು ಬಂದಿದ್ದೆ ವೈಶಾಖನ ಕಾಪಾಡ್ದ. ನನಗೆ ನೀನು ಹೆದರಿಸ್ತೀಯ ಅಲ್ವಾ, ಕಿಟ್ಟಿಗೆಲ್ಲ ವಿಷಯನೂ ಹೇಳ್ತೀಯಾ ಅಂತ. ಇಲ್ಲ, ನೀನು ಬದುಕಬಾರ್ದು, ನೀನು ಸಾಯಲೇಬೇಕು, ಯಾವುದೇ ಕಾರಣಕ್ಕೂ ನಿನ್ನನ್ನಂತೂ ನಾನು ಬದುಕಿಸೋದಿಲ್ಲ. ನಿನ್ನನ್ನು ಸಾಯಿಸಿದ್ದು ಚಾರು ಅಂತ ಹೇಳಿದ್ರೆ ಚಾರು ಜೈಲ್ಗೆ ಹೋಗ್ತಾಳೆ, ಇಡೀ ಮನೆಗೆ ನಾನೇ ವಾರಸ್ದಾರಳಾಗ್ತೀನಿ, ನಾನೇ ಯಜಮಾನಿ ಆಗ್ತೀನಿ, ನಿನ್ನ ಕತೆ ಮುಗಿದ್ರೆ ಒಳ್ಳೇದು ಅಂತ ಹೇಳಿ ವೈಶಾಖಗೆ ಕಟ್ ಕೈ ಕೊಟ್ಟು ರುಕ್ಕು ಹೊಟ್ಟೆ ಬಿಡ್ತಾಳೆ. ತದನಂತರ ಆ ಕಡೆ ಚಾರುಗೆ ವೈಶಾಖ ಕಿರ್ಚ್ತಿರೋ ಸೌಂಡ್ ಕೇಳಿಸುತ್ತೆ. ಹಾಗಾಗಿ ಬಾವಿ ಹತ್ರ ಬರ್ತಾರೆ. ವೈಶಾಖನ ನೋಡಿ ಚಾರುಗೆ ಶಾಕ್ ಆಗುತ್ತೆ. ಏನು ವೈಶಾಖ, ನೀನಿಲ್ಲಿ ಏನು ಮಾಡ್ತಿದ್ಯಾ ಅಕ್ಕ, ಏನಾಗಿದೆ ನಿನಗೆ, ಬಾವಿ ಒಳಗಡೆ ಯಾಕೆ ಬಿದ್ದಿದ್ಯಾ ಅಂತ ಕೇಳಿದ್ರೆ ದಯವಿಟ್ಟು ಕಾಪಾಡು ಚಾರು, ಇಲ್ಲ ಅಂದ್ರೆ ಮುಳುಗೋಗ್ತಾ ಇದ್ದೀನಿ ಅಂತ ವೈಶಾಖ ಹೇಳಿದಾಗ ಸರಿ ಆಯ್ತು ಇರು ಅಂತ ಹೇಳಿ ಹಗ್ಗನ ಕೊಡ್ತಾಳೆ. ಈ ಕಡೆ ವೈಶಾಖ ಹಗ್ಗ ಇಟ್ಕೋತಾರೆ. ಹೌದು, ನೀನು ಹೇಗೆ ಬಿದ್ದ, ಏನು ತಲೆ ಕೆಟ್ಟಿದ್ಯಾ, ಏನು ಅಲ್ಲಿ ಸ್ನಾನ ಮಾಡಬೇಕು ಅಂತ ಹೋಗಿದ್ಯಾ ನೀನು? ಹೌದು, ಇಲ್ಲ ಅಂದ್ರೆ ಏನೋ ಕಿತಾಪತಿ ಮಾಡಿದ್ಯಾ ಅನ್ಸುತ್ತೆ, ಹಾಗಾಗಿ ಕೆಳಗಡೆ ಬಿದ್ದಿರ್ಬೇಕು, ಏನ್ ನನ್ನನ್ನೇ ಸಾಯಿಸ್ ಕೇಸೋಗಿ ಬಂದು ಕೆಳಗಡೆ ಬಿದ್ದಿದ್ಯಾ ಹೇಗೆ ಅಂತ ಚಾರು ಕಾರಣನ ಕಂಡು ಹಿಡ್ದೇ ಬಿಡ್ತಾರೆ. ಈ ಕಡೆ ವೈಶಾಖ ಅದು ಹ್ಞೂ ಹೌದು ಅಂತ ಹೇಳಿ ಇಲ್ಲ ಅಂತ ಹೇಳಿ ಹೇಳ್ತಿದ್ದಾಗೆ ಚಾರುಗೆ ಗೊತ್ತಾಗ್ಬಿಡತ್ತೆ, ನೀನು ಹೇಳೋದು ನೋಡಿದ್ರೆ ತುಂಬ ಚೆನ್ನಾಗಿ ಗೊತ್ತಾಗ್ತದೆ, ನೀನೇ ಎಲ್ಲ ಮಾಡಿರೋದು ಅಂತ. ಖಂಡಿತವಾಗ್ಲೂ ನೀನೇ ಮಾಡಿದ್ದು ಅಂದಮೇಲೆ ನಿನ್ನ ಸುಮ್ಮನೆ ಬಿಡೋಕ್ಕಾಗತ್ತಾ, ಮುಳುಗು ನೀನು ಅಂತ ಹೇಳಿ ಮೂರು ಬಾರಿ ಮುಳುಗಿಸಿ ಆ ನಂತರ ಈ ಕಡೆ ವೈಶಾಖ ಬದುಕಿಸು ಚಾರು, ದಯವಿಟ್ಟು ನಿನ್ನ ಅಕ್ಕ ಅಲ್ವಾ, ನೀನು ನನ್ನ ತಂಗಿ ಅಲ್ವಾ, ದಯವಿಟ್ಟು ಕ್ಷಮಿಸ್ಬಿಡೆ, ಇನ್ನೊಮ್ಮೆ ಈ ರೀತಿ ಮಾಡೋದಿಲ್ಲ ದಯವಿಟ್ಟು ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾಗೆ ನಿನ್ನನ್ನು ಕಾಪಾಡ್ತಿದ್ದೀನಿ, ಹಾಗಂತ ಕಾಪಾಡ್ತಿದ್ದೀನಿ ಅನ್ನೋ ಕಾರಣಕ್ಕೆ ನೀನು ಎಚ್ಚೆತ್ಕೋಬೇಡ, ಒಂದೇ ಎಚ್ಚರಿಕೆಯಿಂದಾನೇ ಇರು, ಯಾಕಂದ್ರೆ ನಿನ್ನನ್ನು ಕಾಪಾಡ್ತಿರೋ ಕಾರಣ ಇಡೀ ಮನೆಗೆ ನಿನ್ನಿಂದ ಇಷ್ಟೆಲ್ಲ ಅನ್ಯಾಯ ಆಗಿದೆ, ಏನೆಲ್ಲ ಮಾಡಿದ್ಯಾ, ನೀನಂತ ಅವಳಿಗೆ ಸಾವು ಕೊಟ್ರೆ ಅದು ಸಣ್ಣ ವಿಷಯ ಆಗ್ಬಿಡುತ್ತೆ. ಅದೇ ಕಾರಣಕ್ಕೋಸ್ಕರ ನೀನು ಬದುಕಿರೋ ದಿನದ ತನಕ ಕೊನೆಯವರೆಗೆ ನರಕ ಅನುಭವಿಸ್ಬೇಕು, ಅದೇ ಕಾರಣಕ್ಕೋಸ್ಕರ ನಿನ್ನನ್ನು ಕಾಪಾಡ್ತಿರುವುದು ಅಂತ ಹೇಳಿ ಇಲ್ಲಿ ಮೇಲ್ಗಡೆ ಎಳ್ಕೊಂತಾಳೆ. ಈ ಕಡೆ ವೈಶಾಖ ಇಲ್ಲಿ ಚಾರು ಮುಂದೆ ಗಡ ಗಡ ಅಂತ ಹೇಳಿ ಕೈ ಕಟ್ಟು ನಿಲ್ಬೇಕಾಗಿದೆ. ವೈಶಾಖ ನೋಡ್ತಾ ಇರು, ಇನ್ನು ಮುಂದೆ ಹೇಗೆ ನರಕ ತೋರಿಸ್ತೀನಿ ಅಂತ. ನೀನೇ ಬಂದು ಯಾಕೆ ಚಾರು ಅವತ್ತು ನನ್ನನ್ನು ಬದುಕಿಸುತ್ತೆ, ಬದುಕಿಸ್ದೇ ಇದ್ದಿದ್ರೆ ಆಗ್ತಿತ್ತಲ್ಲ, ಅವತ್ತೇ ಸತ್ತಿದ್ರೆ ಒಳ್ಳೇದಿರ್ತಿತ್ತು ಅಂತ ಹೇಳಿ ನಿನ್ನ ಬದುಕಿನ ಬಗ್ಗೆ ಜಿಗುಪ್ಸೆ ಪಡಬೇಕು, ಆ ರೀತಿ ಮಾಡ್ತೀನಿ. ಇವತ್ತು ನಾನು ಕೊಟ್ಟಿರೋ ಭಿಕ್ಷೆ ನಿನಗೆ ಜೀವದ್ದು, ಇನ್ನು ಮುಂದೆ ನೀನು ಏನೇ ಉಸಿರಾಡ್ತಿದ್ಯಾ ಅಂದರೂ ಅದಕ್ಕೆ ನಾನೇ ಕಾರಣ ಆಗಿರ್ತೀನಿ, ಜೊತೆಗೆ ಜೀವ ಕೊಟ್ಟೋರು ಎಂದು ಕೂಡ ಅದನ್ನು ವಾಪಸ್ ಕೇಳುವುದಿಲ್ಲ ಅನ್ನೋದು ನೆನಪಿರಲಿ ಅಂತ ಹೇಳಿ ಇಲ್ಲಿ ಚಾರು ಅಲ್ಲಿಂದ ಹೋಗ್ತಾರೆ. ನಂತರ ಹೋಗ್ಬೇಕಿದ್ರೆ ಎತ್ತ ಕಡೆ ರಾಮಾಚಾರಿ ಅಂತೂ ಅವರ ಕೊಲೀಗ್ಸ್ಗೆ ಸರಿಯಾಗಿ ಲೆಕ್ಚರ್ ಕೊಡ್ತಾರೆ. ಪ್ರೀತಿ ಅಂದ್ರೇನು, ಗಂಡ ಹೆಂಡತಿ ಸಂಬಂಧ ಅಂದ್ರೇನು ಅನ್ನೋದನ್ನ ತುಂಬ ಕ್ಲಿಯರ್ ಆಗಿ ಅರ್ಥ ಮಾಡಿಸ್ತಾರೆ. ನಿಜವಾಗ್ಲೂ ಕೂಡ ಮದುವೆ ಆಗ್ಬೇಕಿದ್ರೆ, ಸಪ್ತಪದಿ ತುಳಿಬೇಕಿದ್ರೆ ಪರಸ್ಪರ ಇಬ್ರು ಕೂಡ ಮನಸ್ಸಾರೆ ಗೌರವಪೂರ್ವಕವಾಗಿ ಮನಸ್ಸು ಹೃದಯಗಳು ಎರಡೂ ಕೂಡ ಒಂದಾಗಿರ್ತವೆ. ಜೊತೆಗೆ ಅವರು ಪ್ರತಿ ಬಾರಿ ಕೂಡ ಮೊದಲನೇ ಬಾರಿ ಮಾತಾಡಬೇಕಿದ್ರೆ ಅವ್ರು ಮಾತನಾಡೋದು ಎಷ್ಟು ಜನ್ಮಗಳ ಕಾಲ ನಿನಗೋಸ್ಕರ ಹುಡ್ಕೊಂಡು ಬಂದೆ, ಆದರೆ ಇವತ್ತು ನೀನು ನನಗೆ ಸಿಕ್ಕಿದ್ಯಾ, ಖಂಡಿತವಾಗ್ಲೂ ಕೂಡ ಇನ್ನೆಂದೂ ಕೈ ಬಿಡುವುದಿಲ್ಲ, ಮುಂದಿನ ಜನ್ಮ ಇದ್ರೂ ಅದು ನಿನ್ನ ಜೊತೆನೆ ಅಂತ ಹೇಳೋದ್ರ ಮುಖಾಂತರ ಮಾತನ್ನ ಕೊಟ್ಕೋತಾರೆ. ಅಂಥ ಸಂಬಂಧ ಅದು. ಇಷ್ಟು ಹಗುರವಾಗಿ ಎಂದೂ ಕೂಡ ತಗೋಬೇಡಿ ಅಂತ ಬುದ್ಧಿ ಹೇಳ್ತಾರೆ. ತದನಂತರ ಈ ಕಡೆ ಬುದ್ಧಿ ಹೇಳಿ ಮನೆಗೆ ವಾಪಸ್ ಆಗ್ತಿರ್ತಾರೆ, ಚಾರು ಹೋಗ್ತಿರ್ತಾರೆ. ಅದರ ನಡುವೆ ಇಲ್ಲಿ ರಾಮಾಚಾರಿ ಸೈಕಲ್ನಲ್ಲಿ ಮಾಸ್ಕನ್ನ ಕವರ್ ಮಾಡ್ಕೊಂಡಿದ್ದೆ. ನಿಜವಾಗ್ಲೂ ಕೂಡ ಇಲ್ಲಿ ಬರ್ತಿರ್ತಾರೆ. ಈ ಕಡೆ ಚಾರು ಅವ್ರನ್ನ ಜಾಗ ಬಿಡಿ ಅಂತ ಹೇಳ್ತಿದ್ರೆ ಹೋಗಿ ಜಾಗ ಬಿಟ್ಟಿದ್ದೀನಲ್ಲ ಅಂತ ಚಾರು ಹೇಳ್ತಾರೆ. ಬಟ್ ತುಂಬ ತೊಂದರೆ ಕೊಡ್ತಿರ್ತಾರೆ ರಾಮಾಚಾರಿ. ಈ ಕಡೆ ಚಾರು ಕೋಪ ಬಂದ್ಬಿಡುತ್ತೆ. ಯಾರು ಅನ್ಕೊಂಡು ಹೊಡಿಯೋಕ್ಕೆ ಮುಂದಾಗ್ತಿದ್ದಾಗೆ ಅಯ್ಯೋ ಚಾರು ಮೇಡಮ್ ನಾನು ಅಂತಾರೆ. ಏನಿದು ರಾಮಾಚಾರಿ ಈ ವಿಷಯ ಅಂದಾಗ ನಿಮಗೆ ತುಂಬಾನೇ ಸರ್ಪ್ರೈಸಸ್ ಇದೆ, ತಗೊಳ್ಳಿ ಇದನ್ನ ಹಾಕ್ಕೊಂಡು ಸ್ಯಾರಿನ ಬನ್ನಿ ಅಂತ ಹೇಳ್ತಾರೆ. ನಂತರ ಸೈಕಲಲ್ಲಿ ಬಂದಿದ್ಯಾ ಅಂದಾಗ ಹೌದು ಸೈಕಲ್ ಮೇಲೇನೆ. ಸ್ಕೂಟರಲ್ಲಿ ಕುತ್ಕೊಂಡ್ರೆ ಸ್ವಲ್ಪ ದೂರ ಆಗ್ತೀವಿ, ಕಾರಲ್ಲಿ ಕುತ್ಕೊಂಡ್ರೆ ಇನ್ನು ಸ್ವಲ್ಪ, ದೊಡ್ಡ ಕಾರಲ್ಲಿ ಕುತ್ಕೊಂಡ್ರೆ ಮಗದಷ್ಟು ದೂರ ಆಗ್ತೀವಿ. ಈ ರೀತಿಯ ಅಂತಸ್ತು ಜಾಸ್ತಿ ಆಗ್ತಿದ್ದಾಗೆ ಸಂಬಂಧ ಬಾಂಧವ್ಯ ಬಂಧ ಎಲ್ಲವೂ ಕೂಡ ದೂರ ಆಗುತ್ತೆ. ಅದಕ್ಕೆ ಸೈಕಲೇ ಕರೆಕ್ಟು, ತೊಳ್ಕೊಂಡು ಹೋದಷ್ಟು ಮುಂದೆ ಹೋಗ್ತಾನೆ ಇರುತ್ತೆ ನಮ್ಮ ಸಂಸಾರ, ನಮ್ಮ ಬದುಕು ಅಂತ ಹೇಳಿ ಇಲ್ಲಿ ಚಾರುನ ಹಾಗೆ ಸೀರೆ ಕೊಟ್ಟು ಕಳಿಸ್ತಾರೆ. ಚಾರು ಕೂಡ ತುಂಬ ಮುದ್ದಾಗಿ ರೆಡಿಯಾಗಿ ಬರ್ತಾರೆ. ರಾಮಾಚಾರಿ ಕಳೆದೋಗಿದ್ದ ಇಬ್ಬರ ನಡುವೆ ಒಂದು ರೊಮ್ಯಾಂಟಿಕ್ ಸಾಂಗ್ ಆಗುತ್ತೆ. ತದನಂತರ ಇಲ್ಲಿ ಚಾರುಗೆ ನಿಮ್ಗೆ ಏನು ಬೇಕು ಮೇಡಮ್ ಅಂತ ಕೇಳಿದಾಗ ಅದು ರಾಮಾಚಾರಿ ನಾನು ಸ್ವ ಒಂದು ದೊಡ್ಡ ಆಸೆ ಇದೆ, ಅದು ನಿನ್ನಿಂದ ಮಾತ್ರನೇ ಆಗೋದಕ್ಕೆ ಸಾಧ್ಯ, ಯಾಕಂದರೆ ನನಗೆ ಮುತ್ತೈದೆ ಸಾವು ಬೇಕು ಅಂತ ಹೇಳ್ತಾರೆ. ಏನು ಮೇಡಮ್ ಬದುಕೋದ್ರ ಬಗ್ಗೆ ಮಾತಾಡ್ತಿದ್ರೆ ಈ ರೀತಿ ಸಾವಿನ ಬಗ್ಗೆ ಮಾತಾಡ್ತಿದ್ರಲ್ಲ, ನಿಮ್ಗೆ ಏನು ಹೇಳಬೇಕು ಅಂದಾಗ ನಾನೆಲ್ಲಿ ಸಾಯ್ತೀನಿ ಅಂದೆ ರಾಮಾಚಾರಿ, ನನಗೆ ಮುತ್ತೈದೆ ಸಾವು ಬೇಕು ಅಂತ ಹೇಳಿದ್ದು ಅಂತ ಚಾರು ಹೇಳ್ತಾರೆ. ಆದರೂ ಕೂಡ ಈ ರೀತಿ ಎಲ್ಲ ಮಾತಾಡಬೇಡಿ ಮೇಡಮ್, ಸಾವಿನ ವಿಷಯ ಅದನ್ನೆಲ್ಲ ಅಂತ ಹೇಳಿ ಈ ಕಡೆ ಚಾರುಗೆ ಒಂದು ಪ್ರೀತಿಯಿಂದ ಕಾಲ್ಗೆಜ್ಜೆನ ಹಾಕ್ತಾರೆ, ತೊಡಸ್ತಾರೆ. ಇದರಿಂದ ಚಾರುಗೆ ತುಂಬಾನೇ ಖುಷಿ ಆಗುತ್ತೆ. ನಂತರ ವೈಶ್ವಕ ರುಕ್ಕುನ ಅಟ್ಟಾಡಿಸ್ಕೊಂಡು ಹೊಡಿತಿದ್ದಾರೆ. ಈ ಕಡೆ ರುಕ್ಕು ತಪ್ಪಿಸ್ಕೊಂಡು ಓಡ್ತಿದ್ದಾಳೆ. ಪ್ಲೀಸ್ ಅಕ್ಕ ದಯವಿಟ್ಟು ಕ್ಷಮಿಸ್ಬೇಡಕ್ಕ ಅಂತ, ನನ್ನನ್ನೇ ಸಾಯಿಸುವುದಕ್ಕೆ ಮುಂದಾಗ್ತೆ, ನೀನು ಎಷ್ಟು ಇರಬೇಕು ಅಂತ ಹೇಳಿ ಇಲ್ಲಿ ವೈಶ್ವಕ ಹೇಳ್ತಿದ್ದಾಗೆ ಪ್ಲೀಸ್ ಅಕ್ಕ, ಗುರು ಹೇಳ್ಕೊಟ್ಟಾಗೆ ತಾನೇ ಶಿಷ್ಯ ಕಲಿಯೋದು, ನೀನೇ ತಾನೇ ಹೇಳ್ಕೊಟ್ಟಿರೋದು, ನಮ್ಮ ಕೆಲಸ ಸಾಧಿಸ್ಕೋಬೇಕು ಅಂದರೆ ನಾವು ಸ್ವಾರ್ಥಿಗಳಾಗಬೇಕಾಗುತ್ತೆ, ನಮ್ಮ ಮುಂದಿರೋರು ಯಾರು ಅನ್ನೋದನ್ನ ನೋಡದೆ ಅವ್ರಿಗೆ ಕೆಡ್ಡ ತೋಡಬೇಕು ಅಂದರೆ ಕೆಡ್ಡ ತೋಡಲೇಬೇಕು, ಅವ್ರ ಕಥೆನ ಮುಗಿಸ್ಲೇಬೇಕು ಅಂತ ನಾನು ಮಾಡಿದ್ದು ಅದೇ ಅಕ್ಕ, ಕೋಪ ಮಾಡ್ಕೋಬೇಡ್ವೆ, ಇನ್ನು ಮುಂದೆ ಆ ರೀತಿ ಮಾಡೋದಿಲ್ಲ ಅಂದಾಗ ಈಗ ನಿನ್ನ ಕ್ಷಮಿಸ್ತಿದ್ದೀನಿ ಅಂತ ಹೇಳ್ತಾರೆ. ಹೌದು ಅಕ್ಕ, ನೀನು ಹೇಗೆ ಕಾಪಾಡ್ಕೊಂಡು ಬಂದೆ, ನಿನ್ನನ್ನು ಯಾರು ಬದುಕಿಸಿದ್ರು ಉಳಿಸಿದ್ರು ಅಂದಾಗ ಚಾರು ಅಂತ ಹೇಳ್ತಾರೆ. ಚಾರು ಉಳಿಸಿದ್ಲ, ಅಷ್ಟೆಲ್ಲ ನಿನ್ನ ಮೇಲೆ ಜಿತ್ಸಿದ್ದು ಜಿತ್ ಸಾಧಿಸ್ತಿರೋಳು ಹೇಗೆ ನೀನು ಉಳಿಸಿದ್ಲು ಅಂದಾಗ ನನಗೆ ನರಕ ತೋರಿಸ್ಬೇಕಂತ, ಬುದ್ಧಿ ಕಲಿಸ್ಬೇಕಂತ, ಅದಕ್ಕೆ ಉಳಿಸಿದ್ಲು ಅಂತ ಹೇಳ್ತಾರೆ. ಅಕ್ಕ ಹಾಗಿದ್ರೆ ಅವಳು ನಿನಗೆ ನರಕ ತೋರಿಸಿ ಬುದ್ಧಿ ಕಲಿಸ್ಬೇಕು ಅಂತಿದ್ರೆ ಖಂಡಿತ ಏನಾದರೂ ಮಾಡೇ ಮಾಡ್ತಾಳಕ್ಕ, ಅದಕ್ಕೆ ಅದರಿಂದ ತಪ್ಪಿಸ್ಕೋಬೇಕು ಅಂದರೆ ನೀನು ಅವಳ ಪ್ರೀತಿ ಪಾತ್ರರಿಗೆ ತೊಂದರೆ ಕೊಡಬೇಕು, ಅವ್ರ ಕಥೆಯನ್ನು ಮುಗಿಸಿದ್ರೆ ಚಾರು ಹಾದಿಗೆ ಬರ್ತಾಳೆ ಅಂತ ರುಕ್ಕು ಹೇಳ್ತಿದ್ದಾಗೆ ವೈಶ್ವಕ ಹೌದು ನೀನು ಹೇಳ್ತಿರೋದು ಕರೆಕ್ಟು ಅಂತ ಹೇಳಿ ಒಬ್ರು ಕಾಲ್ ಮಾಡಿ, ನೀವು ಅವತ್ತು ಹೇಳಿದ್ದು ಈಗ ನನಗೆ ಪ್ರಯೋಜನಕ್ಕೆ ಬರ್ತದ, ನಿಮ್ಮನ್ನು ಭೇಟಿ ಆಗೋಕೆ ಬರ್ತಿದ್ದೀನಿ ಅಂತ ವೈಶಾಖ ರುಕ್ಕು ಜೊತೆ ಅವರನ್ನು ಭೇಟಿ ಆಗೋಕೆ ಹೋಗ್ತಿದ್ದಾಳೆ. ಯಾರು ಇರಬಹುದು ಅನ್ನೋದು ಒಂದು ಕುತೂಹಲಕಾರಿಯಾಗಿದೆ. ಇತ್ತ ಚಾರು ಕಾಲ್ಗೆಜ್ಜೆಯನ್ನ ಅತ್ತೆಗೆ ತಂದು ತೋರಿಸ್ತಾಳೆ. ರಾಮಾಚಾರಿ ಗಿಫ್ಟ್ ಕೊಟ್ಟಿದ್ದು ಅಂತ, ನಾನು ಅವನಿಗೆ ಇಷ್ಟ ಆಗೋದನ್ನ ಕೊಡಬೇಕು, ಅವ್ನಿಗೆ ಏನು ಇಷ್ಟ ಅತ್ತೆ ಅಂದಾಗ ಖಂಡಿತ ಅವನಿಗೆ ವಸ್ತುಗಳ ಮೇಲೆ ಪ್ರೀತಿ ಇಲ್ಲ ಅಮ್ಮ ಅಂತ ಹೇಳ್ತಾರೆ. ಪರವಾಗಿಲ್ಲ ಅತ್ತೆ, ಏನಾದರೂ ಇಷ್ಟ ಇದ್ದೇ ಇರುತ್ತಲ್ವಾ ಅಂದಾಗ ಅವನಿಗೆ ಗಿಣ್ಣ ಅಂದರೆ ಇಷ್ಟ, ಅನ್ನ ಊಟ ಬಿಟ್ಟು ಯಾವಾಗಲೂ ಗಿಣ್ಣು ಮಾಡಿದಾಗ ಅದನ್ನೇ ತಿಂತಿದ್ದ ಅಂದಾಗ ಹಾಗಿದ್ರೆ ಅದನ್ನೇ ನಾನು ಮಾಡ್ತೀನಿ ಅಂದಾಗ ಪಕ್ಕದ ಮನೇಲಿ ಕರು ಹಾಕಿದೆ ತೊಗೊಂಡು ಬರ್ತೀನಿ ಮಗಳ ಇರು ಅಂತ ಹೇಳಿ ಜಾನಕಿ ಅಮ್ಮ ಹೇಳ್ತಾರೆ. ಹಾಗಿದ್ರೆ ಮುಂದೆ ಏನಾಗ್ಬೋದು, ಯಾರು ಎಂಟ್ರಿ ಕೊಡ್ತಿರೋದು, ಯಾವ ರೀತಿಯ ಕತೆಗೆ ಒಂದು ಟ್ವಿಸ್ಟ್ ಸಿಗ್ತದೆ, ಕತೆ ಮುಂದೆ ಹೋಗ್ತಾನೇ ಇಲ್ಲ ಹೋಗ್ತಾನೇ ಇಲ್ಲ, ಹಾಗಿದ್ರೆ ಯಾವ್ದಾದ್ರೂ ಒಂದು ದೊಡ್ಡ ತಿರುವು ಸಿಗತ್ತಾ ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನು ಮರಿಬೇಡಿ.